ಒಂದೇ ಒಂದ್ಸಲ ಕತೆ ಕೇಳಿ ಸಾರ್.
ನಾನಂದ್ರೆ ಅಷ್ಟಿಷ್ಟನಾ?
ಇಷ್ಟನಾ? ನೀನ್ ನನ್ನ ಜೀವ. ನನ್ನ ಪ್ರತಿ ಉಸಿರಾಟನೂ ನಿನ್ಗೋಸ್ಕರ, ನಿನ್ ಪ್ರೀತಿಗೋಸ್ಕರ.
ಈ ಸಲ ಮಿಸ್ಸೇ ಇಲ್ಲ ಬನ್ರೋ, ಕರೆಕ್ಟಾಗಿ ತಗಲಾಕೊಂಡವ್ರೆ.
ಯಾಕ್ರೋ ಕೊಲೆ ಮಾಡಿದ್ರೆ?
ಯಾವ ಕೊಲೆ ಸರ್?
ಆ ಹುಡುಗಿನೇ ದೆವ್ವಾಗಿ ಸಾಯಿಸಿರ್ತಾಳೆ ಸರ್.
ದೆವ್ವ ಭೂತ ಏನಾದರೂ ಇದೆಯೇನೋ?
ನನ್ನ ಸಾವು ನನ್ನ ಕಣ್ಮುಂದೆನೇ ಕಾಣ್ತಿದ್ದೆ ಅಣ್ಣ. ಅವಳನ್ನು ಸಾಯಿಸ್ಬಿಡ್ತಾಳಣ್ಣ.
ಸರ್,
ಯಾರು ಸಾಯಿಸಿದ್ದು?
ಹಳೆ ಅಕ್ಕಿಯಲ್ಲಿ ಒಂದು ಅಕ್ಕಿ ದಿನ ನಾನು ಕಣ್ಕುಕ್ತಿದ್ದೆ ಮಗ.
ಯಾರೋ ನೀವೆಲ್ಲ?
ಬಾಯ್ ಬಿಟ್ಟಿಲ್ಲ ಅಂದ್ರೆ ಮುಗಿಸ್ಬಿಡಿ.
ಸುಮಾ, ನಾವಲ್ಲಿ ಬರೋ ದಿನಗಳು ತುಂಬಾ ದೂರ ಇಲ್ಲ. ಬರ್ತೀವಿ, ಮತ್ತೆ ಬಂದೇ ಬರ್ತೀವಿ.